Chidanvi, hi hi. ಮಣ್ಣು ಯಾಕೆ ತಗೊಬಂದೆ? ಕೈ ತೊಳ್ಕೊ ಬಾ. ದೇನದು ಮಣ್ಣು? She.
Hi, hello, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೇನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಯೂಟ್ಯೂಬ್ ಅಮೌಂಟ್ ಬಂತು ಅಂತ ಹೇಳಿದ್ನಲ್ಲ, ಹಾಗಾಗಿ ಸ್ವಲ್ಪ ಶಾಪಿಂಗ್ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಇಲ್ಲಿ ಸಿಟಿಗೆ ಹೋಗ್ಟು ಹೋಗ್ತಾ ಇದ್ದೀವಿ. ಸೊ ಏನೇನೆಲ್ಲ ತೊಗೊಂಡೆ, ಎಷ್ಟೆಲ್ಲ ಬಿಲ್ ಆಯಿತು, ಆಮೇಲೆ ಪಕ್ಷಕ್ಕೆ ಅತ್ತರ ಮನೆಗೆ ಹೋಗಿದ್ವಿ, ಹೇಗೆಲ್ಲ ಪಕ್ಷದ ಫೆಸ್ಟಿವಲ್ ಆಯಿತು ಅನ್ನೋದನ್ನೆಲ್ಲ ನೀವು ಇದರಲ್ಲಿ ನೋಡ್ಬೋದು. ಸೊ ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ನಾವು ಇಲ್ಲಿ ಶಾಪಿಂಗ್ಗೆ ಹೋಗಿದ್ದಂಥದ್ದು ಈಗ ನಾಲ್ಕು ಜನಕ್ಕೂ ನಾವು ತೊಗೋಬೇಕಿತ್ತಲ್ಲ, ಸೊ ಒಂದೇ ಕಡೆ ಇರೋದನ್ನು ನೋಡೋಣ, ಮತ್ತು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಸೊ ಅದು ತುಂಬ ಸ್ಟ್ರೇನ್ ಅನಿಸುತ್ತೆ. ಹಾಗಾಗಿ ಒಂದೇ ಕಡೆ ಸಿಗುವಂತಹ ಅಂಗಡಿನ ನೋಡಿ ನಾವಿಲ್ಲಿ ಟ್ರೆಂಡ್ಸ್ಗೆ ಬಂದಿದ್ದೀವಿ. ಸೊ ದವನ್ಗೆ ಹಾಗೆ ಮಕ್ಕಳಿಗೆ ನನಗೆ ಎಲ್ಲ ತಗೋಣ ಅಂತ ಅಂದ್ಬಿಟ್ಟು ನೋಡೋಣ ಹೇಗೆಲ್ಲ ಇದೆ ಅಂತ ಕಲೆಕ್ಷನ್ಸ್ನ ನೋಡಿಕೊಂಡು ಆಮೇಲೆ ಹೇಗೆ ಏನು ಅಂತ ಡಿಸೈಡ್ ಮಾಡ್ಕೋತೀವಿ. ಸ್ಟಾರ್ಟಿಂಗ್ ನಾವಿಲ್ಲಿ ನೋಡಿದಂತಹದ್ದು ಅದೇ ಲೇಡೀಸ್ ವೇರು. ಸೊ ಅದು ಕೂಡ ಕಲೆಕ್ಷನ್ಸ್ ಚೆನ್ನಾಗಿತ್ತು. ಸೊ ನಾನಿಲ್ಲಿ ಡ್ರೆಸ್ನ ತೊಗೊಂಡು ನಂತರ ಕಿಡ್ಸ್ ವೇರ್ ತೊಗೊಂಡು ನೆಕ್ಸ್ಟ್ ಮೆನ್ಸ್ ವೇರ್ಗೆ ಹೋದ್ವಿ. ಆ್ಯಕ್ಚುಲಿ ಕಿಡ್ಸ್ ವೇರ್ ನಂಗೆ ತುಂಬ ಇಷ್ಟ ಆಯಿತು. ಸೊ ಇಲ್ಲೆಲ್ಲ ಪ್ಯಾಕಿಂಗ್ ಆಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು ನನ್ನ ಬಿಲ್ ಎಷ್ಟಾಯಿತು ಅಂದರೆ ಫೈವ್ ತೌಸಂಡ್ ಆಯಿತು. ಸೊ ಇಲ್ಲಿ ಟ್ರೆಂಡ್ಸಲ್ಲಿ ಒಂದು ಆಫರ್ ನಡೀತಾ ಇದೆ. ತ್ರೀ ತೌಸಂಡ್ಗೆ ಹಾಗೆ ಫೈವ್ ತೌಸಂಡ್ಗೆ ಬಿಲ್ ಮಾಡಿದ್ರೆ ನಿಮಗೆ ಕೆಟಲ್ ಅಥವಾ ಇದು ಪ್ಲೇಟ್ಸ್ನ ಗಿಫ್ಟಾಗಿ ಕೊಡ್ತಿದ್ದಾರೆ. ಸೊ ನಮಗೆ ಇಲ್ಲಿ ಕೆಟಲ್ ಸಿಕ್ತು, ಕೆಟಲ್ ಹಾಗೆ ಒಂದು ವಾಟರ್ ಬಾಟಲ್ಲು. ಸೊ ನೀವು ಕೂಡ ಶಾಪಿಂಗ್ ಮಾಡಬೇಕು ಅಂತ ಇದ್ದರೆ you can visit once Trends. ಇಷ್ಟ ಆದರೆ ತೊಗೋಬೋದು, ಇಲ್ಲ ಅಂದರೆ ನಿಮ್ಮ ಇಷ್ಟ. ಹಾಗೆಯೇ ನಾನಿಲ್ಲಿ ಮನೆಗೆ ಬಂದು ಸ್ವಲ್ಪ ನಾನೀಗ ಆನ್ಲೈನ್ ಕ್ಲಾಸ್ ತಗೋತಾ ಇದ್ದೀನಲ್ಲ ಮೆಹಂದಿ, ಸೊ ಅದರದ್ದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಅವ್ರದ್ದು ಕ್ಲಾಸಸ್ದೆಲ್ಲ ನಾನು ಸ್ವಲ್ಪ ಏನು ನೋಡಿಕೊಂಡು ಮಾಡಿಕೊಂಡು ಪ್ರಾಕ್ಟೀಸ್ ಮಾಡೋದ್ರಿಂದ ಸ್ವಲ್ಪ ಏನೇ ಅಂದರೂ ಮೆಹಂದಿ ಅಂತ ಅಂದರೆ ಎಷ್ಟು ನಾವು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ನಾವು ನೀಟಾಗಿ ಕಲಿಬೋದು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಇಲ್ಲಿ ಅತ್ತೆಯರ ಮನೆಗೆ ಹೋದ್ವಿ. ಅಲ್ಲಿ ಪಕ್ಷ ಹಬ್ಬ ಮಾಡ್ತಾರೆ ಅಲ್ಲ, ಸೊ ಹಾಗಾಗಿ ಅಲ್ಲೆಲ್ಲ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದಾರೆ ಪೂಜೆಗೆ. ಲಾಸ್ಟ್ ಇಯರ್ ನೋಡಿದವ್ರಿಗೆ ಗೊತ್ತಿರುತ್ತೆ ಹೇಗೆಲ್ಲ ಪೂಜೆ ಮಾಡ್ತಾರೆ ಏನು ಅಂತ. ಬಟ್ ಈ ವರ್ಷ ನೋಡ್ತಿರೋರಿಗೆ ನೀವು ಕಂಪ್ಲೀಟಾಗಿ ನೋಡ್ಬೋದು ಹೇಗೆಲ್ಲ ಮಾಡ್ತೀವಿ ಅಂತ. ಕೆಲವು ಕಡೆ ಅವತ್ತಿನ ದಿವಸ ಸ್ವೀಟ್ ಮಾಡಿ ನೆಕ್ಸ್ಟ್ ಡೇ ನಾನ್ ವೆಜ್ ಮಾಡ್ತಾರೆ. ಅಂದರೆ ನಾವು ಹಬ್ಬದ ದಿನವೇ ಮಾಡುವಂಥದ್ದು. ಸೊ ಹಾಗಾಗಿ ಇಲ್ಲಿ ವೆನ್ಸ್ಡೇ ಹಬ್ಬ ಮಾಡೋದು. ವೆನ್ಸ್ಡೇ ಮಾಡಿ ಥರ್ಸ್ಡೇ ಕೆಲವರು ನಾನ್ ವೆಜ್ ಮಾಡ್ತಾರೆ, ಇಲ್ಲ ಒಂದೇ ದಿನ ಎಲ್ಲ ಮಾಡ್ತಾರೆ. ಇಲ್ಲಿ ನಾವು ಒಂದೇ ದಿವಸ ಎಲ್ಲ ಮಾಡಿದ್ದು, ವೆಜ್ಜು ಮತ್ತು ನಾನ್ ವೆಜ್ ಎಲ್ಲ.
ಒಟ್ಟಿಗೆ ಇದ್ವಿ ದಿನ ಜೈವಿಕ ಬರ್ತಾರೆ. ಇವತ್ತು ಪಂಚಾಕ್ಷರಿ ಬನ್ರಿ ಅನ್ನುವಂತಿಲ್ಲ ನಾನು.
ಸೊ ಇಲ್ಲಿ ಹಬ್ಬದ ದಿವಸ ಎಲ್ಲ ಚಕ್ಲಿ, ಕಜ್ಜಾಯ ಮತ್ತು ವಡೆ, ಕೋಡ್ಬಳೆ ಎಲ್ಲ ಮಾಡಿರ್ತಾರೆ. ಸೊ ಒಳ್ಳೆ ಬ್ಯಾಟಿಂಗ್ ಮಾಡ್ಬೋದು, ವೆಜ್ ಮತ್ತು ನಾನ್ ವೆಜ್ ಎರಡೂ ಕೂಡ.
ಸಿಗ್ತಾ ಇರೋ ಮಕ್ಳಿಗೆ ಸಿಕ್ಕಿದಂತ ಸಿಗ್ಬ.
ಎಲ್ಲ ಕಡೆ ಕಾಂಪೌಂಡ್
ಏನು ಆಟ ಆಡ್ತಿದ್ದೀರಾ ಅಭಿ? ಏನಾಟ ಏನಾಟ ಏನ್ ಆಟ?
ಎಲ್ಲಿ ಅರಳಳ್ಳಿ?
ಊಟ ಅಲ್ಲ, ಆಟ.
ಅಂತಿಕೆರೆ ಅರಳಳ್ಳಿ ಏನು ಗೊತ್ತು? ಅರಳಳ್ಳಿ ಗೊತ್ತು ನನಗೆ.
ಬಿ ಸಿ ಎ ಈ ಸರಿ ಡಿಗ್ರಿ ಕಂಪ್ಲೀಟ್ ಆಯ್ತೆ.
ಏನು?
ಈ ಸರಿ ಡಿಗ್ರಿ ಕಂಪ್ಲೀಟ್ ಆಯ್ತು.
ಮಾರ್ಚಿಗೆ ಮಾರ್ಚ್ ಇಪ್ಪತ್ತ.
ಅಲ್ಲ, ಮಾಡ್ಬಿಡ್ಬೇಕು. ಯಾಕೆ ಗೊತ್ತಾ? ಇಲ್ಲ ಅಂತಂದ್ರೆ.
ಏನವ ಹಿಂಗೆ ನಿಮ್ಮ ಅಮ್ಮ ಎಲ್ಲ ಫೋಟೋ ಗೀಟೋ ಹೊಡ್ಕೊತೈತಲ್ಲ? ಹಾ, ನಮ್ಗೆ
ಯೂಟ್ಯೂಬಿಗೆ ಹಾಕಕ್ಕೆ ಯೂಟ್ಯೂಬ್.
ಯಾರು? ಅಯ್ಯೋ, ಅಲ್ಲಿ ಹೋದ್ನ ಎರಡು ಜನ ಕಾಣಿಸ್ತಾರೆ. ಒಬ್ರು ಮಾತ್ರ ರಾಜಪ್ಪ ಅಂತ.
ಪ್ರವೀಣ ಕೊಡವ. ಚಿದನ್ವಿ ಇಲ್ಲಿ.
ಸೊ ಇಷ್ಟ ಆಗಿತ್ತು ಇವತ್ತಿನ ಹಬ್ಬದ ಲಾಗ್. ನಿಮ್ಮೆಲ್ರಿಗೂ ಈ ಲಾಗ್ ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಇನ್ನು ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, love you all, bye.